ಹಾಯ್ ಎವ್ರಿವಾನ್, ಈಗ ತುಂಬ ತುಂಬ ಚಳಿ ಇರೋವಂಥ ವೆದರ್ಗೆ ಏನಾದರೂ ಬಿಸಿ ಬಿಸಿ ತಿನ್ನಬೇಕು ಅನಿಸುತ್ತೆ. ಅದು ಏನಾದರೂ ತಿನ್ನೋಣ ಮರೋಣ ಅಂದರೆ ತುಂಬ ಫ್ಯಾಟ್ ಆಗ್ತೀವಿ, ಡಯಟ್ ಕಾನ್ಷಿಯಸ್ ಇರುತ್ತೆ ಅಂಥವರಿಗೆ ಈ recipe actually snack item. Evening ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿನೂ ಇರುತ್ತೆ, ಸಿಂಪಲ್. ಒಗ್ಗರಣೆ ಎಷ್ಟು ಸಿಂಪಲ್ಲೋ ಅಷ್ಟೇ ಟೇಸ್ಟಿನೂ ಇರುತ್ತೆ. ಫಸ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಸುಮಾರು ten to twelve twelve spoons ಅಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಅದಕ್ಕೆ ಸ್ವಲ್ಪ ಸಾಸಿವೆ, ಸಾಸಿವೆ ಚಟ್ಪಟ ಅಂತ ಇದೆ. ಒಂದು ಒಂದು ಗಂಟೆಯಷ್ಟು ಬೆಳ್ಳುಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಬೆಳ್ಳುಳ್ಳಿ ಒಗ್ಗರಣೆ ಸ್ವಲ್ಪ ಕೆಂಪಾಗ್ತಿದ್ದಂಗೆ ಕಡಲೆಕಾಯಿ ಬೀಜ, ಸ್ವಲ್ಪ ಹುರ್ಗಡ್ಲೆ, ಒಂದೆಡೆ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಸ್ವಲ್ಪ ಕ್ರಿಸ್ಪಿ ಆಗ್ತಿದ್ದ ಹಾಗೆಯೇ ಒಂದು ಸ್ವಲ್ಪ ಅರಿಶಿನ, ಕಾಲು ಟೀ ಸ್ಪೂನ್ ಅಷ್ಟು, ಒಂದು ಹಾಫ್ ಟೀ ಸ್ಪೂನ್ ಅಷ್ಟು ಟೇಬಲ್ ಸಾಲ್ಟ್, ಚಿಲ್ಲಿ ಪೌಡರ್ ಸ್ವಲ್ಪ. ಮನೆಯಲ್ಲಿ ಸಾಂಬಾರು ಪೌಡರ್ ಇದ್ರೂ ಹಾಕ್ಬೋದು, ಚೆನ್ನಾಗಿರುತ್ತೆ. ನಾನಲ್ಲಿ ನಿಯರ್ಲಿ ನಾನು ಒಂದು ನಾಲ್ಕು ಲೀಟ್ರಷ್ಟು ಪುರಿ ಹಾಕ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಒಗ್ಗರಣೆ ಜಾಸ್ತಿ ಮಾಡ್ಕೊಂಡಿದ್ದೀನಿ. ನೋಡಿ ಕಲರೇ ಹೇಗಿದೆ, ಕಲರ್ ನೋಡಿ ಹೇಗೆ ಬಂದಿದೆ.
ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಕ್ಚುಲಿ ಕೆಲವರು ಉಪ್ಪು ಖಾರದ ಪುಡಿ ಎಲ್ಲ ಹಾಕಲ್ಲ. ನಾನು ಆ್ಯಕ್ಚುಲಿ ಏನಕ್ಕೆ ಹಾಕ್ತೆ ಅಂದರೆ ಟೇಸ್ಟು ಚೆನ್ನಾಗಿರುತ್ತೆ, ಮತ್ತು ಚಳಿಗೆ ಒಂಥರ ಖಾರ ಸ್ಪೈಸಿ ಅನಿಸುತ್ತೆ. ಕೆಲವರು ಸ್ಪೈಸಿ ತುಂಬ ಇಷ್ಟಪಡ್ತಾರೆ, ಅಂಥವ್ರಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಕಲರನ್ನು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದು ಬೆಳ್ಳುಳ್ಳಿ ಎಲ್ಲ ತುಂಬ ಕ್ರಿಸ್ಪಿಯಾಗಿರುತ್ತೆ. ಓಕೆ, ಇಷ್ಟೇ ಫ್ರೆಂಡ್ಸ್. ಇದು ತುಂಬ ಸಿಂಪಲ್ಲಾಗಿ ತುಂಬ ಈಸಿಯಾಗಿರುತ್ತೆ ಮತ್ತು ಚಳಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮೆಣಸಿನ ಪುಡಿ ಮತ್ತು ಉಪ್ಪನ್ನ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋತೀನಿ. ಯೂಶ್ವಲಿ ಅರಿಶಿನ ಮಾತ್ರನೇ ಹಾಕಿ ಹುರಿತಾರೆ ಪುರಿನ, ಅದು ಚೆನ್ನಾಗಿರುತ್ತೆ. ಇದು ಆ್ಯಕ್ಚುಲಿ ತುಂಬ ಚಳಿ ಇರೋರು ತುಂಬ ಸ್ಪೈಸಿ ಕೇಳ್ತಾರಲ್ಲ, ಅಂಥವರಿಗೆ ಈ ಥರ ಒಗ್ಗರಣೆ ತುಂಬ ಇಷ್ಟ ಆಗುತ್ತೆ. ಒಂದ್ಸರಿ ಮಾಡಿ ಚೆಕ್ ಮಾಡಿ. ಇವನ್ ವೆಯ್ಟ್ ಗೈನ್ ಕೂಡ ಆಗಲ್ಲ, ಕಡಲೆಪುರಿಗೆ ಏನು ವೆಯ್ಟ್ ಗೈನ್ ಆಗುತ್ತೆ ಆ್ಯಕ್ಚುಲಿ. ಸೊ ಇದು best for diet peoples. Thank you all. Thank you for watching my video. Please like and comment, subscribe my YouTube channel Mom with Bebo. Bye bye.